ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಸಂಡೇ ಸ್ಪೆಷಲ್ ಏನು ಮಾಡಿದ್ದೀರಾ? ನಾನು ಮಾತ್ರ ಇವತ್ತು ಚಿಕನ್ ಸಾಂಬಾರ್ ಹಾಗೂ ಮುದ್ದೆ ರೈಸ್ ಮಾಡಿದ್ದೀನಿ, ಚಪಾತಿನೂ ಮಾಡಿದ್ದೆ. ಇವತ್ತು ಮಧ್ಯಾಹ್ನ ಊಟಕ್ಕೆ ಚಿಕನ್ ತಂದಿದ್ವಿ. ಇಲ್ಲಿ ನಾನು ಫಸ್ಟಿಗೆ ಏನಪ್ಪ ಮಾಡ್ತಾಯಿದ್ದೀನಿ ಅಂದರೆ, ಒಂದು ಪ್ಯಾನ್ಗೆ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಇಲ್ಲ ಅಂದರೆ ಖಾರದ ಪುಡಿ ಇರುತ್ತಲ್ವ, ಅದನ್ನು ಹಾಕ್ಕೋಬೋದು. ಆಮೇಲೆ ಚಕ್ಕೆ, ಲವಂಗ, ಮೆಣಸು, ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಶುಂಠಿ ಇಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಹಸಿ ಕೊಬ್ಬರಿನೂ ಹಾಗೆ ಮತ್ತು ಟೊಮೊಟೊ ಲಾಸ್ಟಲ್ಲಿ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಫಸ್ಟ್ ಇವೆಲ್ಲ ಫ್ರೈ ಆಗಬೇಕಲ್ವ, ಅದರಿಂದ ಲಾಸ್ಟಲ್ಲಿ ಹಾಕ್ಕೊಳ್ಬೇಕು. ಫಸ್ಟ್ ಇದೆಲ್ಲ ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಯಾಕಂದರೆ ಕೆಲವರು ಹಸಿದೇ ರುಬ್ತಾರೆ, ಆದರೆ ಹಸಿದು ಚೆನ್ನಾಗಿರಲ್ಲ ಫ್ರೆಂಡ್. ಆದ್ದರಿಂದ ಮಾತ್ರ ನಾನು ಇಲ್ಲಿ ಎಲ್ಲ ಫ್ರೈ ಮಾಡ್ಕೊತಿದ್ದೀನಿ. ಇಲ್ಲಿ 2 ಟೇಬಲ್ ಸ್ಪೂನ್ ಕಡಲೆ ಹಾಕ್ಕೊಂಡಿದ್ದೀನಿ, ಕಡಲೆಪಪ್ಪು. ಈಗ ಹಸಿ ಕೊಬ್ಬರಿ ನಾನು ಫಸ್ಟೇ ರುಬ್ಬಿಕ್ಕೊಂಡಿದ್ದೀನಿ. ಕೆಲವು ಸತಿ ಹಸಿ ಕೊಬ್ಬರಿ ನುಣ್ಣಗಾಗಲ್ಲ, ಅದರಿಂದ ಫಸ್ಟೇ ಜಾರಲ್ಲಿ ಮಿಕ್ಸಿಯಾಗಿ ಹಾಕ್ಕೊಂಡಿದ್ದೆ ಅದು. ಈಗ ಧನಿಯಾ ಪುಡಿ 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾಟಿ ಕೋಳಿ ಎಲ್ಲ ಮಾಡ್ತಿರೋದು, ಇಲ್ಲಿ ಫಾರಮ್ ಕೋಳಿನೇ ಮಾಡ್ತಾಯಿದ್ದೀನಿ. ನಾಟಿ ಕೋಳಿದು ನಾನು ಸೇಮ್ ಇದೇ ಥರ ಮಾಡಿದ್ದೆ, ಆ ವಿಡಿಯೋನೂ ಇದೆ ನೋಡಿ, ಯಾರು ನೋಡಿಲ್ಲ ಅವರು ನೋಡ್ಬೋದು, ನಾನು ಲಿಂಕ್ ಹಾಕ್ತೀನಿ. ಈಗ ಚಿಕನ್ನ ನಾನು ಇಲ್ಲಿ 2 ಸತಿ ತೊಳೆದಿಕ್ಕೊಂಡಿದ್ದೀನಿ. ಒಂದು ಕುಕ್ಕರ್ಗೆ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಚಿಕನ್ನ ತೊಳೆದು ನೀಟಾಗಿ ಇಲ್ಲಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಇಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಅದು ವಿಡಿಯೋದಲ್ಲಿ ಇದು ಸ್ಕಿಟ್ಟಾಗೋಗಿದೆ. ಕೊತ್ತಂಬರಿ ಸೊಪ್ಪು, ಪುದೀನ ಆ್ಯಡ್ ಮಾಡಿಕೊಂಡು ಇದು ಸಣ್ಣಗೆ ಹಚ್ಕೊಂಡಿದ್ದೀನಿ. ಈ ಚಿಕನ್ ಫ್ರೈ ಆಗ್ತಾಯಿದ್ದಾಗೆ ನಾವು ಕೊತ್ತಂಬರಿ ಸೊಪ್ಪು, ಪುದೀನ ಹಾಕ್ಕೊಳ್ಬೇಕು, ಇಲ್ಲಾಂದರೆ ಟೇಸ್ಟ್ ಚೆನ್ನಾಗಿರಲ್ಲ, ಹಸಿ ಸ್ಮೆಲ್ಲೆಲ್ಲ ಹೊರ್ಟೋಗುತ್ತೆ. ನೀವು ಸ್ವಲ್ಪ ಒಂದು 5 ನಿಮಿಷ ಫ್ರೈ ಆದಮೇಲೆ ರುಬ್ಬಿಕ್ಕಿರೋ ಮಸಾಲೆ ಎಲ್ಲ ನುಣ್ಣಗೆ ಪೇಸ್ಟ್ ಆಗಿರಬೇಕು ಫ್ರೆಂಡ್ಸ್. ಇದು ಮಸಾಲೆ ಯಾಕಂದರೆ ನುಣ್ಣಗೆ ಪೇಸ್ಟ್ ಆಗಿಲ್ಲ ಅಂದರೆ ಸಾಂಬಾರು ಟೇಸ್ಟ್ ಇರಲ್ಲ. ಆದ್ದರಿಂದ ಯಾವತ್ತೇ ಆಗಲಿ ರುಬ್ಬೋ ಮಸಾಲೆ ತುಂಬ ನುಣ್ಣಗೆ ರುಬ್ಕೊಳ್ಬೇಕು. ಇಲ್ಲಿ ಒಂಚೂರು ನೀರು ಹಾಕ್ಕೊಂಡು ನಾನು ಒಂದು 2 ವಿಸಿಲ್ ಹಾಕ್ಕೊಂಡಿದ್ದೀನಿ. ಕುಕ್ಕರ್ ಇಕ್ಕಿದ್ದೆ. ಅಷ್ಟರೊಳಗಡೆ ಇಲ್ಲಿ ಸಲಾಡ್ ಮಾಡ್ಕೊಂಬಿಡೋಣ ಅಂತ ಸೌತೆಕಾಯಿನ ಈರುಳ್ಳಿ ತೊಗೊಂಡಿದ್ದೀನಿ. ಸಲಾಡ್ ಇಲ್ಲ ಅಂದರೆ ಊಟ ಕಂಪ್ಲೀಟ್ ಆಗಲ್ವಲ್ಲ, ಅದರಿಂದ ಇಲ್ಲಿ ಸೌತೆಕಾಯಿನ ತೊಗೊಂಡು ಎಲ್ಲ ಹೊಟ್ಟೆಲ್ಲ ತೆಕ್ಕೊತಾ ಇದ್ದೀನಿ. ಯಾವತ್ತೇ ಆಗಲಿ ನನಗೆ ಅದೇನೋ ಗೊತ್ತಿಲ್ಲ, ಚಿಕನ್ನು ಅಂತ ಬಂದಾಗ ನಂಗೆ ಸಲಾಡ್ ಇರಲೇಬೇಕು. ಮೇಯ್ನ್ ನಂಗೆ ಈರುಳ್ಳಿ ಇದ್ರೇ ನಂಗೆ ಇಷ್ಟ. ಆದ್ದರಿಂದ ನಮ್ಮ ಮನೆಯವ್ರಿಗೂ ಅಷ್ಟೇ, ಮಕ್ಳಿಗೂ ಅಷ್ಟೇ ಸಲಾಡ್ ರೆಡಿ ಮಾಡ್ಕೊತಾ ಇದ್ದೆ. ಅಷ್ಟೊತ್ತಿಗೆ ವಿಸಿಲು ಆಯಿತು, 2 ವಿಸಿಲ್ ಮುಗಿಸ್ಕೊಂಡೆ. ಒಂದು ಕಡೆ ಮುದ್ದೆಗೂ ಇಕ್ಬಿಟ್ಟಿದ್ದೆ. ಯಾಕಂದರೆ ಫಸ್ಟು ಸಾಂಬಾರು ಮಾಡ್ಕೊಂಬಿಟ್ರೆ ಮುದ್ದೆ ಮಾಡಿದ ತಕ್ಷಣ ಎಲ್ಲರೂ ಊಟ ಮಾಡ್ಕೊಬೋದು. ಅನ್ನನೂ ಮಾಡಿಕ್ಕೊಂಬಿಟ್ಟಿದ್ದೆ. ಆದ್ದರಿಂದ ನಾನು ಇಲ್ಲಿ ಈರುಳ್ಳಿ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ನೀಟಾಗಿ ರೆಡಿ ಮಾಡ್ಕೊತಾ ಇದ್ದೆ. ಯಾಕಂದರೆ ನಾವು 2 ಸೈಡು ಒಂದೊಂದು ಸಾಂಬಾರು ಒಂದು ಕಡೆ, ಮುದ್ದೆ ಒಂದು ಕಡೆ ರೆಡಿ ಮಾಡ್ಕೊಂಬಿಟ್ರೆ ಅಡುಗೆನೂ ಬೇಗ ಬೇಗ ಫಿನಿಶ್ ಆಗುತ್ತೆ, ಊಟಕ್ಕೂ ಎಲ್ಲ ರೆಡಿ ಮಾಡ್ಕೊಬೋದಲ್ವ. ಸಂಡೇ ಬೇರೆ ಅಲ್ವಾ, ಎಲ್ಲರೂ ಮನೇಲೇ ಇರ್ತಾರೆ, ಬೇಗ ಬೇಗ ಅಡುಗೆ ಮಾಡ್ಕೊಂಬಿಟ್ರೆ ಮುಗೀತು. ಬೆಳಿಗ್ಗೆನೂ ನಾನು ಆಲೂಗಡ್ಡೆ ಪಲ್ಯನೂ ಚಪಾತಿ ಮಾಡಿದ್ದೆ. ಅದಾದ ತಕ್ಷಣ ಹಂಗೆ ಅಡುಗೆ ರೆಡಿ ಮಾಡ್ಕೊಂಬಿಟ್ಟೆ. ಯಾಕಂದರೆ ಸಂಡೇ ಹೊತ್ತು ಎಲ್ಲ ಮನೇಲಿದ್ದಾಗ ಅಡುಗೆ ಒಂದು ರೆಡಿ ಮಾಡ್ಕೊಂಬಿಟ್ರೆ ಬೇಗ ಕೆಲಸನೂ ಮುಗಿಯುತ್ತೆ, ನಾನು ಸ್ವಲ್ಪ ಫ್ರೀ ಆಗ್ಬೋದು. ಆದ್ದರಿಂದ ನಾನೆಲ್ಲ ಇಲ್ಲಿ ಸಲಾಡೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಮುದ್ದೆನೂ ರೆಡಿ ಆಯಿತು, ಅದನ್ನು ಮುದ್ದೆ ಕಟ್ಬಿಟ್ಟು ಬಂದೆ ನಾನು.
ಇನ್ನೇನು ಮುಗಿತಾ ಬಂತು ಇದನ್ನು ಎಲ್ಲ ನೀಟಾಗಿ ಡೆಕೋರೇಷನ್ ಮಾಡಿಕೊಂಡೆ. ನಮ್ಮ ಮನೆಯವ್ರು ನಗ್ತಾಯಿದ್ರು, ಈ ಊಟ ತಿನ್ನೋದಕ್ಕೆ ಇಷ್ಟು ಡೆಕೋರೇಷನ್ ಬೇಕಂತ. ಹೌದಲ್ವ, ಪ್ರೆಸೆಂಟೇಷನ್ ಮುಖ್ಯ ಅಲ್ವ, ನಾವು ಏನೇ ಮಾಡಿದ್ರು. ಇಲ್ಲಿ ಊಟಕ್ಕೆಲ್ಲ ಇಕ್ಕೊಟ್ಟೆ. ಇಲ್ಲಿ ಸಾಂಬಾರು, ಬಿಸಿ ಬಿಸಿ ಮುದ್ದೆ ಮಾಡಿದೆ. ನಾವು ಆಂಧ್ರ ಸ್ಟೈಲಲ್ಲಿ ಮುದ್ದೆ ಮಾಡ್ತೀವಿ, ನುಚ್ಚಾಕಿ ಹಸಿಟ್ಟು ಹಾಕ್ತೀನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much.